Hi guys, welcome to the Kannadathi vlog. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಅಣ್ಣಂದು ಎಂಗೇಜ್ಮೆಂಟ್ ಇದೆ. ಸೊ ಹಾಗಾಗಿ ಎಲ್ಲರೂ ಎಂಗೇಜ್ಮೆಂಟಿಗೆ ಹೋಗೋಣ ಅಂತ ಹೊರಟು ಕೂತಿದ್ದೀವಿ. ನಮ್ಮ ಅಣ್ಣನ ಊರಿಗೆ ಹೋಗಿ ಅಣ್ಣನ ಪಿಕಪ್ ಮಾಡಿಕೊಂಡು ಹೋಗಬೇಕು. ಹಾಗಾಗಿ ಅಣ್ಣನ ಊರಿಗೆ ಹೋಗಿ ಅಣ್ಣನ ಪಿಕಪ್ ಮಾಡಿಕೊಂಡು, ನಮ್ಮ ಅಣ್ಣಂದು ಎಂಗೇಜ್ಮೆಂಟ್ ಇರೋದು ಗೋಣಿಕೊಪ್ಪದ ಹತ್ರ. ಸೊ ಹಾಗಾಗಿ ಎಲ್ಲರೂ ಗೋಣಿಕೊಪ್ಪಗೆ ಬಂದ್ವಿ. ಗೋಣಿಕೊಪ್ಪ ಬಂದಮೇಲೆ ನಮ್ಮ ಅಣ್ಣ ಕಾರಿಂದ ಕೆಳಗಡೆ ಇಳಿದ್ರು. ಇವರೇ ನಮ್ಮ ಅಣ್ಣ. ಇವತ್ತು ಇವ್ರದ್ದೇ ಎಂಗೇಜ್ಮೆಂಟ್ ಆಗ್ತಾ ಇರೋದು. ಸೊ ನಾವೊಂದು ಬಸ್ ಮಾಡ್ಕೊಂಡು ಹೋಗಿದ್ವಿ. ಬಸ್ಸಲ್ಲಿ ಊರಿನ ಜನ ಎಲ್ಲ ಬಂದಿದ್ದರು. ಅವರೆಲ್ಲರೂ ಕೆಳಗಡೆ ಇಳಿದು ಶಾಸ್ತ್ರಕ್ಕೆ ಏನೇನೋ ಬೇಕು ಅಂತ ಐಟಮ್ಸ್ನೆಲ್ಲ ತೊಗೊಂಡು ಬರ್ತಾಯಿದ್ರು. ಬಾಳೆಹಣ್ಣು ಮತ್ತು ಶಾಸ್ತ್ರಕ್ಕೆ ಏನೇನೋ. ನಾವೆಲ್ಲ ಚೌಟ್ರಿ ಎಂಟ್ರಿ ಆದ ತಕ್ಷಣ ಆ ಥರದ್ದೊಂದು ಫೋಟೋ ಹಾಕಿದ್ರು ನಮ್ಮ ಅಣ್ಣಂದು, ನಮ್ಮ ಅತ್ತಿಗೆದು. ಮತ್ತು ಹೋದ ತಕ್ಷಣ ಜ್ಯೂ ಕೆಲವರಿಗೆ ಜ್ಯೂಸು, ಯಾರ್ಯಾರು ಜ್ಯೂಸ್ ಕುಡಿತಾರೋ ಅವ್ರಿಗೆಲ್ಲ ಜ್ಯೂಸ್ ಕೊಟ್ಟು ನಮ್ಮ ಅಣ್ಣನ welcome ಮಾಡೋದಕ್ಕೋಸ್ಕರ ಆರತಿ ಬೆಳಗ್ತಾಯಿದ್ರು ನಮ್ಮ ಅಣ್ಣಂಗೆ. ಆರತಿ ಬೆಳಗಿ ಅವ್ರಿಗೆಲ್ಲ ಹಣೆಗೆ ಕುಂಕುಮ ಎಲ್ಲ ಇಟ್ಟು, ಮತ್ತು ತುಂಬ ಕಾಮಿಡಿಯಾಗಿತ್ತು. ಅವರೆಲ್ಲ ನಗ್ತಾಯಿದ್ರು. ಸೊ ಫನ್ನಿಯಾಗಿತ್ತು. ನಮ್ಮಣ್ಣ ಒಂದು ಹಾಡು ಹೇಳಿ ಅಂತ ಕೇಳ್ತಾಯಿದ್ರು. ಅವ್ರು ಯಾರೂ ಹಾಡು ಹೇಳ್ತಾ ಇರಲಿಲ್ಲ. ಈಗಿನ ಕಾಲದಲ್ಲಿ ಯಾರೂ ಹಾಡು ಹೇಳಲ್ಲ. ಹಿಂದಿನ ಕಾಲದಲ್ಲಾಗಿದ್ದರೆ ಅಜ್ಜಿಂದಿರೆಲ್ಲ ಹಾಡು ಹೇಳಿ ಕರ್ಕೊತಾಯಿದ್ರು, ಸೋಬಾನಗಳನ್ನು ಹೇಳ್ತಾಯಿದ್ರು. ಇವಾಗಿನ ಜನ್ರೇಷನಲ್ಲಿ ಯಾರೂ ಆ ಥರ ಹಾಡಲ್ಲ. ಸೊ ನಮ್ಮಣ್ಣ ಹಾಡು ಹೇಳಿ ದುಡ್ಡು ಕೊಡ್ತೀನಿ ಅಂತ ಹೇಳ್ತಿದ್ದ. ಅವ್ರು ಯಾರೂ ಹಾಡು ಹೇಳ್ತಾ ಇರಲಿಲ್ಲ. ಫೈನಲಿ ನಮ್ಮ ಅಜ್ಜಿಯವರೆಲ್ಲ ಸೇರಿ ನೂರೊಂದು ರೂಪಾಯಿ ಹಾಕು ಅಂತ ಅಂದ್ಬಿಟ್ಟು ಒಂದು ರೂಪಾಯಿ ಕಾಯಿನ್ ಕೊಟ್ಟು ನೂರೊಂದು ರೂಪಾಯಿ ತಟ್ಟೆಗೆ ಹಾಕಿಸ್ತಾರೆ. ಅದೆಲ್ಲ ಆದಮೇಲೆ ನಮ್ಮಣ್ಣನ ಒಳಗಡೆ ಕರ್ಕೊಳ್ಳೋದಕ್ಕೋಸ್ಕರ ಕೊನೆಗೆ ಪ್ಲೇಟ್ಗೆ ನೂರೊಂದು ರೂಪಾಯಿ ಅಮೌಂಟ್ ಹಾಕ್ತಾರೆ. ಅದು ಹಾಕಿದ್ಮೇಲೆ ಎಲ್ಲರನ್ನೂ ಒಳಗಡೆ ಕರ್ಕೊಂಡು ಹೋಗ್ತಾರೆ ನಮ್ಮ ಅಣ್ಣನ. ಒಳಗಡೆ ಕರ್ಕೊಂಡೋಗಿ ನಮ್ಮ ಅತ್ತಿಗೆದು ಆಲೇ ನಮ್ಮ ಅತ್ತಿಗೆಗೆ ಶಾಸ್ತ್ರ ಮಾಡ್ತಾಯಿದ್ರು. ಸೊ ಅವ್ರು ಶಾಸ್ತ್ರ ಕಂಟಿನ್ಯೂ ಮಾಡ್ತಾಯಿದ್ರು. ಒಬ್ಬೊಬ್ಬರೇ ಒಂದು ಒಬ್ಬೊಬ್ಬರೇ ಬಂದವರಿಗೆ ಅವ್ರ ಕಡೆ ಶಾಸ್ತ್ರಗಳು ಏನೇನಿದೆ ಅದನ್ನು ಕಂಪ್ಲೀಟ್ ಮಾಡ್ತಾಯಿದ್ರು. ಸೊ ಇವರೇ ನಮ್ಮ ಅತ್ತಿಗೆ, ಅಂದರೆ ನಮ್ಮ ಅಣ್ಣನ ವೈಫ್ ಆಗೋರು. ನೆಕ್ಸ್ಟು ಎಲ್ಲರೂ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗೆ ಬಂದು ಅಕ್ಷ ಕುಂಕುಮ ಇಟ್ಟು ಅಕ್ಷತೆ ಹಾಕಿ ಹೋಗ್ತಾಯಿದ್ರು. ನೆಕ್ಸ್ಟು ಮತ್ತೆ ಹಾರ ಎಕ್ಸ್ಚೇಂಜ್ ಮಾಡೋದಕ್ಕೆ ಇಬ್ಬರು ನಿಲ್ಲಿಸಿ ಫೋಟೋ ಎಲ್ಲ ತೆಗೆಸ್ತಾಯಿದ್ರು ಗೈಸ್. ತುಂಬ ಫೋಟೋಸ್ಗಳನ್ನ ತೆಗೆಸಿದ್ದಾರೆ. ಎಲ್ಲದನ್ನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಒಂದೊಂದನ್ನು ಮಾತ್ರ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೆಕ್ಸ್ಟು ಹಾರ ಹಾಕಿ ರಿಂಗ್ ಹಾಕ್ಸೋದೆಲ್ಲ ಮಿಸ್ ಆಗಿದೆ. ಸೊ ಮತ್ತು ಇವರೆಲ್ಲ ಅವ್ರ ಕಡೆಯವರೆಲ್ಲ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ದರು. ಮತ್ತು ಶಾಸ್ತ್ರ ಎಲ್ಲ ಮುಗಿದ್ರು. ಮುಗಿಸಿ ಅವರಿಬ್ಬರನ್ನೇ ಮಾತಾಡೋಕ್ಕೆ ಅಂತ ಸ್ವಲ್ಪ ಹೊತ್ತು ಬಿಟ್ಟಿದ್ದರು. ಸೊ ಅವ್ರು ಅಲ್ಲೇ ಇಬ್ಬರೂ ಮಾತಾಡ್ತಾಯಿದ್ರು. ಸೊ ನೋಡಿ, ಲೈಟಾಗಿ ಕ್ಯಾಪ್ಚರ್ ಮಾಡಿದ್ದೀವಿ ವಿಡಿಯೋನ. ಅವರಿಬ್ಬರೇ ಮಾತಾಡ್ತಾಯಿದ್ರು. ಅದೆಲ್ಲ ಆದಮೇಲೆ ನೆಕ್ಸ್ಟು ನಮ್ಮ ಫ್ಯಾಮಿಲಿಯವರೆಲ್ಲ ಸೇರಿ ಒಂದು ಕೇಕ್ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಕೇಕ್ ಆರ್ಡ್ರ್ ಮಾಡಿಕೊಂಡು ತೊಗೊಂಡು ಬಂದಿದ್ದರು.
ಸೊ ಎಲ್ಲರೂ ಸೇರಿಸಿ ಕೇಕ್ ಕಟ್ ಮಾಡಿಸಿದ್ವಿ. ಕೇಕ್ ಮಾಡಿ ಕಟ್ ಮಾಡಿಸಿ, ಇದು ನಮ್ಮದು ಒಂದು ಸ್ಮಾಲ್ ಫ್ಯಾಮಿಲಿ ಅಂತ ಹೇಳ್ಬೋದು. ಮದುವೆಗೆ ಇನ್ನೂ ದೊಡ್ಡ ಫ್ಯಾಮಿಲಿ ಆಗುತ್ತೆ ಗೈಸ್. ಇದು ಜಸ್ಟ್ ಇವಾಗ ಎಂಗೇಜ್ಮೆಂಟ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಜನ ಬಂದಿದ್ದಾರೆ, ಸ್ವಲ್ಪ ಜನ ಬಂದಿಲ್ಲ. ಪ್ರಾಬಬ್ಲಿ ಇನ್ನೂ ತುಂಬ ಅಂದರೆ ತುಂಬ ಜನ ಇದ್ದೀವಿ ನಮ್ಮ ಫ್ಯಾಮಿಲಿಲಿ. ನಮ್ಮದೆಲ್ಲ ಜಾಯಿಂಟ್ ಫ್ಯಾಮಿಲಿ ಥರ. ಮತ್ತು ಇದು ಇಷ್ಟೇ ಇವತ್ತಿನ ವ್ಲಾಗು. ಎಲ್ಲರೂ ತುಂಬ ಅಂದರೆ ತುಂಬ ಖುಷಿಯಾಗಿತ್ತು ಈ ಎಂಗೇಜ್ಮೆಂಟು ನಮಗೆ. ನಮ್ಮ ಫ್ಯಾಮಿಲಿಯವರೆಲ್ಲ ಸೇರೋದಂದರೆ ನಮಗೆ ತುಂಬ ಇಷ್ಟ, ತುಂಬಾ ಖುಷಿಯಾಯಿತು. ಸೊ ನೆಕ್ಸ್ಟ್ ಕೇಕೆಲ್ಲ ಕಟ್ ಮಾಡಿಸಿ ನಮ್ಮ ಅಣ್ಣನ ಕೈಲಿ ಅವರಿಬ್ಬರು ತಿಂದು, ಮತ್ತು ನಮ್ಮದು ಒಂದು ಗ್ರೂಪ್ ಫೋಟೋ ಹೊಡ್ಸೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಸೇರಿಕೊಂಡು ಗ್ರೂಪ್ ಫೋಟೋ ತೆಗ್ಸೋಣ ಅಂತ ಅಂದ್ಬಿಟ್ಟು ಗ್ರೂಪ್ ಫೋಟೋಕ್ಕೂ ಪ್ರಿಪ್ರೇಷನ್ ಆದ್ವಿ. ಫೈನಲಿ ಇವತ್ತಿನ ಎಂಗೇಜ್ಮೆಂಟಿನ ವ್ಲಾಗ್ ಇಷ್ಟ ಆಗಿತ್ತು ಗೈಸ್. ಯಾರ್ಯಾರಿಗೆ ನಂದು ವ್ಲಾಗ್ ಇಷ್ಟ ಆಗಿದೆ, ಇನ್ನೂ ಹೆಚ್ಚಿನ ವ್ಲಾಗ್ಗಳನ್ನ ಮಾಡ್ತೀನಿ ಗೈಸ್. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂಥವರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಇದು ನನ್ನ ಇವತ್ತಿನ ವ್ಲಾಗು. ನಮ್ಮ ಅಣ್ಣ ತುಂಬ ಖುಷಿಯಾಗಿದ್ದಾರೆ. ಅವರಿಬ್ಬರಿಗೂ ದೇವರು ಒಳ್ಳೇದು ಮಾಡಲಿ, ಇನ್ನು ಅವ್ರದ್ದು ಲೈಫು ಚೆನ್ನಾಗಿರಲಿ. ಅವ್ರ ಮದುವೆದು ವೀಡಿಯೋಸ್ಗಳನ್ನ ನಾನು ಮಾಡ್ತೀನಿ ಗೈಸ್. ಇದರಲ್ಲಿ ತುಂಬಾ ತುಂಬ ವೀಡಿಯೋಸ್ಗಳು ಕಟ್ಟಾಗಿದೆ. ಸೊ ನನಗೆ ಪ್ರಾಬಬ್ಲಿ ಅಲ್ಲಿ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ನ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಮದುವೆಲಿ ಯಾವುದನ್ನ ಮಿಸ್ ಮಾಡ್ದಂಗೆ ಎಲ್ಲದನ್ನು ಕ್ಯಾಪ್ಚರ್ ಮಾಡಿ ವೀಡಿಯೋ ಮಾಡ್ತೀನಿ ಗೈಸ್. ಇಲ್ಲಾಂದರೆ ಲೈವಲ್ಲಿ ಬಂದು ಎಲ್ಲದನ್ನು ತೋರಿಸ್ತೀನಿ. ಇದಿಷ್ಟು ನನ್ನ ವೀಡಿಯೋಸ್ಗಳು. ನಮ್ಮಣ್ಣ ಅತ್ತಿಗೆಗೆ ಆಲ್ the best ಹೇಳಿ ಎಲ್ಲರೂ. ನಮ್ಮದೊಂದು ಗ್ರೂಪ್ ಫೋಟೋ ಇವಾಗ ತೆಗ್ಸಿ ತೋರಿಸ್ತೀವಿ ನೋಡಿ ಗೈಸ್. ಇದು ನಮ್ಮದು ಇವಾಗ ಎಂಗೇಜ್ಮೆಂಟಿಗೆ ಇಷ್ಟು ಜನ, ಮದುವೆಗೆ ಇನ್ನೂ ತುಂಬ ಜನ ಆಗ್ತೀವಿ. ಎಲ್ಲರೂ ಲೈಕ್ ಮಾಡಿ ಆ್ಯಂಡ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ guys. Thank you for the watching. Full video watch ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ನಮ್ಮದು ಗ್ರೂಪ್ ಫೋಟೋ ಇವಾಗ ಬರುತ್ತೆ, ಎಲ್ಲರೂ ನೋಡಿ ಹೇಗಿದೆ ನಮ್ಮ ಫ್ಯಾಮಿಲಿ ಅಂತ ಒಂದೇ ಒಂದು ಕಮೆಂಟ್ ಮಾಡಿ ತಿಳಿಸಿ ಗೈಸ್. ತುಂಬ ಖುಷಿಯಾಗುತ್ತೆ. Thank you for watching. Love you guys. Bye.